ಬಾರ
ಹೇಳ್ರಿ
ಮಾತಾಡ್ರಿ.
ಹೇಳ್ರಿ, ಯಾವ್ರಿ?
ಫೋನ್ ಸಿರ್ಸಿರಿ ಸರ್. ಹಾಂ,
ಎಷ್ಟಲ್ಲೇ ಅದ್ರಿ?
ಈ ಕಡೆಯಲ್ಲ ಐತ್ರಿ
ಎಷ್ಟು ರೇಟ್ ರೀ ಕೊಡೋದು?
ಜೋಡಿ ರೀ ಹೊಂಟ್ರಿ ಸರ್.
ಎಷ್ಟು ರೇಟ್ ರೇಟ್ ಎಷ್ಟು ರೇಟ್ ಕೊಡೋದು ಹೇಳ್ರಿ.
ಒಂದು ಲಕ್ಷ ಹತ್ತು ಸಾವಿರ ಹೇಳಿನ್ರಿ. ಒಂದು ಒಂದು ಆದ್ರೆ ಬಿಡ್ತೀನಿ ರೀ.
ಅದೇ ಥರ ಹೇಳ್ಬಿಟ್ಟು ಹೋಗ್ಬಿಡ್ರಿ.
ನೋಡ್ರಿ ಸರ್, ಆರಲ್ಲಿ ಅದಾವ್ರಿ. ಎರಡು ಲಕ್ಷ ಅರವತ್ತು ಸಾವಿರ ಹೇಳಿನ್ರಿ ಒಂದಕ್ಕೆ ರೀ ಸರ್. ಜೋಡಿ ಜೋಡಿ ನಾಲ್ಕು ಲಕ್ಷ ಹೇಳಿನ್ರಿ ಸರ್. ಹಾಂ ರೀ, ನಾ ಮೂರು ಆದ್ರೆ ಬಿಡ್ತೀನಿ ರೀ ಸರ್.
ಕೊಡೋ ರೇಟ್ ರೀ?
ಸರ್ ಎರಡು ಆರಲ್ಲಿ ಅದಾವ್ರಿ ಸರ್. ಎರಡು ಲಕ್ಷ ಅರವತ್ತು ಸಾವಿರ ಹೇಳಿನ್ರಿ ಸರ್. ಎರಡು ಲಕ್ಷ ನಲ್ವತ್ತಾದ್ರೆ ಬಿಡ್ತೀನಿ ರೀ ಸರ್.
ಹೊಸು ಒಂದೇ ಊರ್ನ
ಹಾಂ ರೀ, ಫೋನ್ ಸಿರ್ಸ್ಕಿರಿ ಸರಿ ಸರ್. ಹಾಂ, ಯಾವ್ರಿಗೆ ರೀ ಸರ್?
ಎಷ್ಟು ಅವ್ರಿ ಇವು? ಮೂರು, ಆರು, ಆರು ಪಾಣ್ ಸಿರ್ಸಿ
ಹಾಂ ರೀ ಸರ್. ಹಾಂ, ಆರು ರೀ. ಇನ್ನೂ ಅದಾವ ರೀ ಸರ್, ಮುಂದೆ ಅದಾವ ರೀ.
ಅವನು ಹೇಳ್ಬ
ಎಷ್ಟು ಸಲ ಅವು ಸರಿ? ಎರಡೆಲ್ಲ ಐತಿ ಸರ್ ಇದು. ಅದು ಇನ್ನೂ ಹಾಲು ಹಚ್ಚಿಲ್ರಿ ಸರ್. ಮೂರು ಲಕ್ಷ ಐವತ್ತು ಸಾವಿರ ಹೇಳ್ತೀನಿ ರೀ ಸರ್.
ಕೊಡೋದು ಯಾವ ಊರು?
ಮೂರು ಆದ್ರೆ ಬಿಡ್ತೀನಿ ರೀ ಸರ್. ಫೋನ್ ಸಿರ್ಸಿರಿ ಸರ್. ಹಾಂ, ಇದು ಆರಲ್ಲಿ ಐತಿ ಸರ.
ಸಿಂಗಲ್ ರೀ?
ಹಾಂ, ಒಂದು ಒಂಟ್ ಐತ್ರಿ ಸರ್. ಇದು ಒಂದು ಲಕ್ಷ ಎಂಬತ್ತು ಸಾವಿರ ಹೇಳೀನಿ ಸರ್.
ಅಲ್ಲೇ ಅದ ಕೊಡೋದ್ರಿ?
ನಾಲ್ಕಲ್ಲಿ ಐತ್ರಿ. ಒಂದು ಲಕ್ಷ ನಲ್ವತ್ತಾದ್ರೆ ಬಿಡ್ತೀನಿ ಸರ್.
ಯಾವ ಊರ್ದ್ರಿ?
ಫೋನ್ ಸಿರ್ಸಿ ಸರ್.
ಅದು ರೀ
ಇನ್ನ ಅದ ಬರ್ರಿ. ಹಾಂ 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 ನಾಲ್ಕಲ್ಲಿ ಅದಾವ್ರಿ ಸರ್. ಎರಡು ಹಲ್ಲಾಗ ನಾಲ್ಕಲ್ಲಿ ಅದಾವ ಸರ್.
ಜೋಡಿನ
ಹಾಂ, ಜೋಡಿ ಅದಾವ್ರಿ ಸರ್. ಒಂದು ಲಕ್ಷ ಅರವತ್ತು ಸಾವಿರ ಹೇಳೀನಿ ಸರ್.
ಕೊಡೋ ರೇಟ್ ರೀ?
ಒಂದು ಲಕ್ಷ ಮೂವತ್ತಾದ್ರೆ ಬಿಡ್ತೀನಿ ರೀ ಸರ್.
ಯಾವ ಊರು?
ಫೋನ್ ಸಿರ್ಸಿ ಸರ್. ಹಾಂ ರೀ ಸರ್.
ಅವ್ರು ಮತ್ತೆ ಹೇಳ ನೋಡ್ರಿ ಅವ್ರು ಎಷ್ಟೆಲ್ಲ
ಅವು ನಮ್ಮ ರೀ ಸರ್. ಇದು ಕಡೆಯಲ್ನಾಗ ಐತಿ ಸರ್.
ಅದು ರೀ
ಅದು ಬಾಯಿ ಹೊಡೀತಿ ಸರ್. ಹಾಂ ರೀ ಸರ್, ಬಾಯಿ ಹೊಡೀತಿ ಸರ್ ಅದು.
ಕೊಡೋರು ಎಷ್ಟು
ಇದಕ್ಕೆ ತೊಂಬತ್ತೈದು ಹೇಳೀನಿ ಸರ್.
ಹೇಳೋದು ಎಷ್ಟು ಐತ್ರಿ?
ತೊಂಬತ್ತು ಸಾವಿರ ಹೇಳ್ತೀನಿ ರೀ ಸರ್. ಹಾಂ
ಇದನ್ನು ಪಾಣ ಸಿರ್ಸಿದಾರೆ
ಹಾಂ, ಇಸು ಕಾಣಿಸ್ರಿ ಸರ್.
ಅದು ರೀ.
ಅದು ರೀ ಸರ್.
ಏ ಮಾತಾಡ್ಕೋತ ಹೇಳ್ರಿ, ಮಾತಾಡ್ಕೋತ ಕಣ್ಣ ಹಾಕದ್ ನೋಡೋಕ.
ಕಣ್ಣಾಗ ಹಾಕಿದ್ರಲ್ಲ.
ಕಣ್ಣ ಹಾಕ್ಬೇಡ, ಕಣ್ಣ ಹಾಕ್ಬೇಡ.
ನೋಡಿ.
ಕಣ್ಣ ಹಾಕ್ಬಾರ್ದು.
ಅದು ಅದನ್ನು ಆಗ್ಯದಲ್ರಿ?
ಹಾ.
ಅದಕ್ ನೋಡ್ರಿ ಮತ್ತ.
ಅದ್ ನೋಡ್ರಿ, ಇದೇ ಭಾಳ ದೊಡ್ಡದಾಗ್ತದ.
ಮಾತಾಡ್ರಿ ಈಗ.
ಮಾತಾಡ್ರಿ, ನೀವು ಮಾತಾಡ್ರಿ.
ಅದಕ್ ನೋಡ್ರಿ ಬಣ್ಣ ನೋಡ್ರಿ.
ಜೊಕೊಂಡ್ ಹೋಗೋಣ ಅಂತ. ಬ್ರಾಂಡಿಗಿಲ್ಲಿ ಮಾಡಾಗಿತ್ತು. ಒಂದಟಿ ಕಟ್ರೆ ಇಲ್ಲಿ
ಮಲ್ಕಣ್ಣ ಕಲ್ಲೂರ ಬಿರೇದಾರ ಎತ್ಕೊಳ್ರಿ. ಒಂದ್ ಲಕ್ಷದ ನಲವತ್ತೈದು ಸಾವಿರಕ್ಕೆ ಮಾರಾಟ ಆಗ್ಯಾವ್ರಿ. ಹಾ, ಕಲ್ಲೂರ್ ರೀ, ಕಲ್ಲೂರ್ ಬೀರಿ, ಜೇವರ್ಗಿ ತಾಲೂಕ್ ರೀ. ಮಲ್ಕಣ್ಣ ಬಿರೇದಾರಿ ಮಾರಾಟ ಆಗ್ಯಾವ್ರಿ. ನಲವತ್ತೈದು ಸಾವಿರ ಕೊಟ್ಟಾರಿ, ಒಂದ್ ಲಕ್ಷ ನಲವತ್ತೈದು ಸಾವಿರಕ್ಕೆ ರೀ. ತಗೊಂಡವ್ರಿ ಇವ್ರು ಚಿರ್ಮಾಳಿ ಅವ್ರಿ, ಕಿರ್ಸಾವಳಿ ತಗೊಂಡವ್ರಿ.
ಕಿರ್ಸಾವಳಿಗೆ ರೀ, ಕಿರ್ಸಾವಳಿಗೆ ಅವ್ರು ತೊಂದ್ರೆ.
ಎತ್ಕೊ ತಗೊಂಡವ್ರಿ ಕಿರ್ಸಾವಳಿ ರೀ.
ಅವ್ರು ಇಲ್ಲೇ
ಅವ್ರು ಇಲ್ಲ ಅದಾರಿ. ಮತ್ತೆ ತೊಗೊಂಡು ತಗೊಂಡಿ
ಫೋನಲ್ಲಿ ಮಾತಾಡು.
ಒಂದು ಲಕ್ಷ ನಲ್ವತ್ತೈದು ಸಾವಿರ ರೂಪಾಯಿ ಎತ್ತು ತೊಂದಿದ್ದೇನೆ ಅವ್ರಿಗೆ. ದೇಶ ಕಲ್ಲು ಇದು ದೇವ್ರಳ ಕಲ್ಲೂರು ಎತ್ರಿ, ಅಳಗುಂಡಿ ಜಾತ್ರೆ ರೀ.
ಯಡ್ರಾಮ್ ತಾಲೂಕ್ ಕಳ್ಕೊಂಡಿಗೆ ನಾವು.
ಎತ್ತಿರ್ಬೇಕು ಕೈಯಾಗಿದ್ದು. ಅಣ್ಣ, ನೀ ಕೊಡು ಅವ್ರ ಕೈಯಾಗ. ಎಲ್ಲ ಬಣ್ಣ ಉಗ್ಲಕತ್ತ, ಬಣ್ಣ ಹಾಕ್ಲಕತ್ತಾರ ಅವ್ರು.
ಹ್ಮ್
ಬಣ್ಣ ಇಲ್ಲಿ.
ಅದಕ್ಕೆ ನೀರು ಹೋಗಂಗಾರ.
ಒಬ್ರು ಬಣ್ಣ ಹಾಕ್ರಿ, ಒಬ್ರು ಎತ್ತಿಡ್ರಿ. ಓಡಾಗಿರ್ತಾರೆ ಜಲ್ದಿ.
ಗುಲಾಲ್ ಹತ್ತಿರಿ ಇದಕ್ಕೂ.
ಆತು ಕೊಲ್ಲಾತ್ರಿ.
ಹೇಳಿ ಅಣ್ಣ.
ಈ ಕಡೆ.
ಹಾ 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 ಹಾ
ಏಯ್, ಸಾಕ್ ಸಾಕಣ, ನಡೀತ ಹಂಗೆ ಮಾಡ್ತದ. ಕಲ್ಸಿದ ಅಣ್ಣ, ತಿರ್ಗಾ ಕಲ್ಸಿದೆ. ಮೊದಲು ನೀರ್ ಹೊಡಿಬೇಕ್ರಿ, ಆಮೇಲೆ ಹಾಕ್ಬೇಕು.
ಮೊದಲು ನೀರು ಹೊಡಿಯಕ್ಕೆ ಅಣ್ಣ.
ಇಲ್ಲೇ ವೀರೇಶ.
ಇದು ಶ್ರೀಶೈಲ ಮಯೂರ್ ಅವ್ರದ್ದು ಯಾತ್ರೆ ಇದು.
ಯಾವ
ಜ- ಮಯೂರ್ ರೀ, ಜೇವರ್ಗಿ ತಾಲೂಕ್ ಮಯೂರ್ದವ್ರದ್ದು ರೀ. ಇದು ಕೂಡ ಇದು ಒಂದ್ ಲಕ್ಷ ಐವತ್ತು ಐವತ್ತು ಸಾವಿರಕ್ಕೆ ಮಾರೀವ್ರಿ. ಸಿಂಧಿ ಇದಕ್ಕೆ ಇದಕ್ಕೆ ಎರಡು ಲಕ್ಷ ಹತ್ತು ಸಾವಿರ ಹೇಳಿವ್ರಿ ಇದಕ್ಕೆ ರೀ.
ಮೊದಲು ಎಷ್ಟು ಹೇಳಿದ್ರು? ಹಾ, ಎಷ್ಟು ಹೋಗ್ಯದ್ರಿ ಈಗ ವ್ಯವಹಾರ ಎಷ್ಟು?
ಇದು ಏನು ಇದನ್ನ ಮಾರಾಟ ಆಗಿಲ್ರಿ.
ಆಗಿಲ್ರಿ.
ಇದು ಇದು ಕೂಡ ಇದು ಮಾರಾಟ ಆಗ್ಯದ ರೀ.
ಇದ್ರ ಜೋಡಿ ಹೋಗ್ಯದನ್ರಿ?
ಹಾ ರೀ, ಒಂದು ಐವತ್ತು ಇದು ಕೂಡ ಇದ್ದಿದ್ರಿ. ಸಿಂದಗಿ ತಾಲೂಕ್ ಬ್ಯಾಕಡ್ದವ್ರು ತೊಗೊಂಡಾರಿ.
ಕೊಟ್ಟಿಲ್ರಿ. ಲಾಸ್ಟ್ ಎಷ್ಟು ಕೊಡ್ತೀರಿ ಈಗ?
ನಾವು ದೇಡ್ ಲಕ್ಷ ಕೊಡ್ತೀವಿ ರೀ.
ಹಾ ಹಾ, ಸರಿ ಸರಿ.
ನೋಡಿದಂಗ ಮಾರ್ಯಾದ್ರಿ.
ಯಾರು ಬಂದು ಒಯ್ಯಾರ ಇದ್ರೆ ಹೇಳ್ರಿ.
ಹಾ, ಯಾರು ಬಂದು ಒಯ್ಯಾರ್ದು ಬಂದು ಒಯ್ಬೇಕು. ಅವ್ರ ಜೊತೆ ನಾ ಮೂರು ದಿನ ಇರ್ತೀವಿ ರೀ.
ನಂಬರ್ ಹೇಳ್ರಿ ಹಂಗೆ.
ಡಬಲ್ ಸೆವೆನ್ ರೀ, ನೈನ್ ಫೈವ್ ರೀ, ಫೋರ್ ಸೆವೆನ್ ರೀ, ಟೂ ಏಟ್ ಟೂ ಫೈವ್ ರೀ.
ಯಾರಾದ್ರೂ ಬಂದು ಒಯ್ಯಾರ ಇದ್ರೆ ಒಯ್ಯಾರ.
ಯಾರಾದ್ರೂ ಬಂದು ಒಯ್ಯಾರ್ದು ಬಂದು ಒಯ್ಬೇಕ್ರಿ ಅಳಗುಂಡಿ ಜಾತ್ರೆಗೆ ರೀ.
ಒಂದು ಐವತ್ತು
ಆ ನಂಬರ್ಗೆ ಫೋನ್ ಹಚ್ಚ್ರಿ.
ಒಂದು ಐವತ್ತಕ್ಕೆ
ಹತ್ತು ಪೈಸೆ ಕಮ್ಮಿ ಇಲ್ಲ.
ಒಂದು ಐವತ್ತಾದ್ರೆ ಕೊಡೋದ್ರಿ, ಒಂದ್ ರೂಪಾಯಿ ಕಮ್ಮಿ ಕೊಡೋದು ಕೊಡೋಲ್ರಿ ಆತ್ರಿ.
ಕೊಡೋ ಲಾಸ್ಟ್ ರೇಟ್ ಹೇಳ್ರಿ.
ಲಾಸ್ಟ್ ಕೊಡೋದು ಒಂದು ಐವತ್ತು ರೀ.
ಒಂದು ಎಪ್ಪ ಒಂದು ಇಪ್ಪ ಎರಡು ಇಪ್ಪತ್ತು ಹೇಳ್ತೀವಿ ರೇಟ.
ಹಾಂ,
ಒಂದು ಐವತ್ತಾದ್ರೆ ಕೊಡೋರಿ.
ಒಂದ್ಸಲ ನೋಡ್ರಿ ಎಲ್ಲಾರು ಮಾಡಿ.
ಟೂ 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 ಮಾಡ್ರಿ, ಟೂ ಕೈ.
ಟೂರೇ?
ಹಾ, ಟೂ ಮಾಡ್ರಿ. ಹಾ, ಈಗ ಹಿಡಿಯಣ್ಣ.
ಹಾಂ, ಟೂ ಮಾಡಿ.
ಬರ್ರಿ ಸರ್ ಅಲ್ಲಿ.